ಫ್ರೆಂಡ್ಸ್, ನಮ್ಮ ಮನೇಲಿ ಒಂದು ಕಾಲು ಕೆ ಜಿ ಆಗೋಷ್ಟು ದ್ರಾಕ್ಷಿ ಇತ್ತು. ಅದರಿಂದ ಏನು ಒಂದು ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪು ಮತ್ತು ನೀರಲ್ಲಿ ಒಂದು ಹದಿನೈದು ನಿಮಿಷ ನೆನೆಸಿಕ್ಕಿಟ್ಟಿದ್ದೀನಿ. ನೆನೆಸಾದ್ಮೇಲೆ ಒಂದು ಮೂರಿಂದ ನಾಲ್ಕು ನಿಮಿಷ ತೊಳ್ಕೊಬೇಕು ಇದನ್ನ. ಯಾಕೆ ಅಂದರೆ ಕ್ರಿಮಿಕೀಟಗಳಿಗೆ ಔಷಧಿ ಹೊಡೆದಿರ್ತಾರಲ್ಲ, ಅದರಿಂದ ನಾವು ಉಪ್ಪಲ್ಲಿ ತೊಳ್ಕೊಳ್ಳೋದ್ರಿಂದ ಅದೆಲ್ಲ ನೀಟಾಗಿ ವಾಶ್ ಮಾಡ್ಬೋದು. ಈಗ ನಾನು ತೊಳೆದಿರೋ ಅಂಥ ದ್ರಾಕ್ಷಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಅಂಥ ದ್ರಾಕ್ಷಿ ರಸನ ನಾನು ಫಿಲ್ಟ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲೇ ಮೂರು ಕಪ್ ಆಗುವಷ್ಟು ದ್ರಾಕ್ಷಿ ರಸನ ಸಹ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಇನ್ನೂ ಒಂದು ಅರ್ಧ ಕ ಅದು ಅರ್ಧದಿಂದ ಮುಕ್ಕಾಲು ಕಪ್ ಆಗುವಷ್ಟು ನೀರು ಸಹ ಆ್ಯಡ್ ಮಾಡ್ಕೋಬೋದು. ಗಂಟುಗಳಿಲ್ದಿರ ನಾವು ಈ ರಸನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು. ಈ ಮಿಕ್ಸ್ ಆದಮೇಲೆ ನಾನು ಒಂದು ಸೈಡ್ಗೆ ಇಟ್ಬಿಟ್ಟು ಒಲೆ ಹಚ್ಕೊಳ್ತಾ ಇದ್ದೀನಿ. ಒಂದು ಪಾನ್ ಇಟ್ಟಿದ್ದೀನಿ. ಪಾನ್ ಬಿಸಿ ಆದಮೇಲೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಗೆ ಮುಳುಗುವಷ್ಟು ನೀರನ್ನ ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಮಿಕ್ ಕರಗಿ ಆದಮೇಲೆ ಅದು ಒಂದೆಲೆ ಪಾಕ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಯಾಕೆಂದರೆ ಅದು ಗಟ್ಟಿ ಆದರೆ halwa ಚೆನ್ನಾಗಿ ಬರಲ್ಲ. ಈಗ ಒಂದೆಳೆ ಪಾಕ ಬಂದಾದಮೇಲೆ ನಾನು ಕಲಸಿಟ್ಕೊಂಡಿರೋಂಥ ದ್ರಾಕ್ಷಿ ರಸನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈ ಬಿಡ್ದಿರ ನಾವು ಮಿಕ್ಸ್ ಮಾಡ್ಕೋಬೇಕು. ಕಾರ್ನ್ಫ್ಲೋರು ಒಳಗಡೆ ತಳದಲ್ಲೇ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ನಮಗೆ ಗೊತ್ತಾಗುತ್ತೆ. ನೋಡಿ, ತಿಕ್ಕಾಗ್ತಾ ಹೋಗ್ತಾ ಇದೆ ಇದು. ನಾವು ಕೈ ಆಡಿಸ್ತಾನೆ ಇರಬೇಕು ಇದನ್ನು. ನೋಡಿ, ಯಾವ ರೀತಿ ನಾವು ಕಾರ್ನ್ಫ್ಲೋರು ಮತ್ತು ದ್ರಾಕ್ಷಿ ಒಂದಾಗಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ, ಕಲ್ಲರು ಚೇಂಜ್ ಆಗ್ತಾಯಿದೆ ನೋಡಿ. ಈ ಥರ ತಿರುಗಿಸ್ತಾನೆ ನಾವು ತಿರುಗಿಸ್ತಾನೆ ಇರಬೇಕು. ಸುತ್ತಲೂ ನೀಟಾಗಿ ಎಲ್ಲ ಎಳ್ಕೊಂಡು ಸುತ್ತ ತಿರುಗಿಸ್ತಾನೆ ಇರಬೇಕು. ಈಗ ಕಲರ್ ಚೇಂಜ್ ಆಗಿದೆ. ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ತಿರುಗಿಸಾದ್ಮೇಲೆ ಇನ್ನೂ ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ಎರಡು ಸ್ಪೂನ್ ಆಗುವಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ತುಪ್ಪ ಎಲ್ಲ ಅಬ್ಸರ್ವ್ ಆಗ್ತಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ತಳ ಹಿಡಿ ತಳ ಬಿಡ್ತಾ ಇದೆ. ನಾನು ಒಂದು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ನಾನು ಒಂದು ಪ್ಲೇಟ್ಗೆ ತುಪ್ಪ ಹಾಕ್ಕೊಂಡು ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ ಪ್ಲೇಟ್ನ. ಈಗ ನಾನು ಬಾದಾಮಿ ಚೂರು ಮತ್ತು ಗೋಡಂಬಿ ಚೂರು ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಈ ಥರ ನಾವು ಎತ್ಕೊಂಡು ಪ್ಲೇ ಸ್ಪೂನಿಂದ ನಾವು ಇದು ಬಿಟ್ಟಾಗ ಅದು ಸ್ಪೂನಲ್ಲೇ ಅಂಟ್ಕೊಂಡಿರ್ಬೇಕಾದ್ರೆ ಇದು ಆಗಿದೆ ಅಂತ. ನಾವು ಬಿಸಿ ಇರಬೇಕಾದ್ರೇ ಪ್ಲೇಟ್ಗೆ ಹಾಕ್ಕೊಂಡು ಅದನ್ನ ನೀಟಾಗಿ ಒಂದು ಲೆವೆಲ್ ಮಾಡ್ಕೋಬೇಕಾಗುತ್ತೆ ಇದನ್ನ.
ನೋಡಿ, ಈಗೆಲ್ಲ ಆಗಿದೆ. ಇದನ್ನು ಒಂದು ಅರ್ಧದಿಂದ ಒಂದು ಗಂಟೆ ಆರೋದಕ್ಕೆ ಬಿಡಬೇಕು. ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ಹೊರಗಡೆ ಆದರೂ ಇಡ್ಬೋದು. ನೋಡಿ, ಈಗ ಇದು ಈ ಲೆವೆಲ್ ತಣ್ಣಗಾಗೋಗಿದೆ. ನಾನು ಇವಾಗ ಒಂದು ಪ್ಲೇಟ್ಗೆ ಇದನ್ನ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನೋಡ್ಕೊಳ್ಳಿ, ಈಗ ನಾನು ತೆಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನಮ್ಮ ಯಾವ ಆಕಾರಕ್ಕೆ ಬೇಕಾದರೂ ನಾವು ಇದನ್ನ ಕಟ್ ಮಾಡ್ಕೋಬೋದು. ಒಂದು ಲೋಟ ಸಹಾಯದಿಂದ ರೌಂಡಿಗೆ ಸಹ ಕಟ್ ಮಾಡ್ಕೋಬೋದು, ಇಲ್ಲ ಸ್ಕ್ವೇರ್ ಟೈಪಲ್ಲಾದರೂ ಮಾಡ್ಕೋಬೋದು. ನೋಡಿ, ಈಗ ಆಗಿದೆ. ಇದನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುವಂಥ ದ್ರಾಕ್ಷಿ ಬರ್ಫಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರಾದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. Thank.